Hey guys, ನಿಮ್ಮೆಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So yeah, this is like ತುಂಬ ಟೈಮ್ ಆಗಿಬಿಟ್ಟಿದೆ already, after a long time. Sorry for the sound. Okay, so after a long time video ಮಾಡ್ತಾ ಇದ್ದೀನಿ. I will definitely share the reason also. And ಇವತ್ತಿನ ಒಂದು ರೀಡಿಂಗಲ್ಲಿ the very first time ನಾನೊಂದು ಆಫರ್ ಕೊಡ್ತಾ ಇದ್ದೀನಿ, not only for my clients, for everyone, like ನನ್ನ ಸಬ್ಸ್ಕ್ರೈಬರ್ಸ್ ಯಾರ್ಯಾರು ಇದ್ದೀರಾ ಅವರಿಗೂ ಸ್ಪೆಷಲಿ. Because ನಾನು ಇನ್ನೂವರೆಗೂ ಏನಾದರೂ ಒಂದು ಆಫರ್ ಪ್ರೊವೈಡ್ ಮಾಡ್ತಾ ಇದ್ದೆ ಅಂದರೆ that was only ನನ್ನ ಪರ್ಸ್ನಲ್ ಕ್ಲೈಂಟ್ಸ್ ಆಲ್ರೆಡಿ ಆ ಟ್ಯಾರೋ ರೀಡಿಂಗ್ ತೊಗೊಂಡಿರ್ತೀರ ಅಂಥವ್ರಿಗೆ ಮಾತ್ರ ನಾನು ಒಂದು ಆಫರ್ಸು ಅಥವಾ ಡಿಸ್ಕೌಂಟ್ ಈ ಥರ ಕೊಡ್ತಾ ಇದ್ದೆ. But this time there is some special newses and there is some you know festive season also. ಹಾಗಾಗಿ I am providing ಈ ಒಂದು Discount offer ಆಗಿರಲಿ, ಒಂದು ಸ್ಪೆಷಲ್ ಆಫರ್ ಆಗಿರಲಿ, ಎಲ್ರಿಗಾಗಿನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವರು ಎಲ್ರಿಗಾಗಿನೂ ಈ ಒಂದು ಆಫರ್ ಇರುತ್ತೆ. ಸೊ ಇವತ್ತಿನ ರೀಡಿಂಗು ಡೆಫಿನೆಟ್ಲಿ ನಾನು ಇದೇ ವಿಡಿಯೋದಲ್ಲಿ ಮಾಡ್ತಾ ಇದ್ದೀನಿ. After long time just offer provide ಮಾಡೋದಷ್ಟೇ ಅಲ್ಲ, ಇವತ್ತೊಂದು ರೀಡಿಂಗ್ ಸಹ ತೊಗೊಬಂದಿದ್ದೀನಿ. ವೆರಿ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಫಸ್ಟ್ ನಾನು ರೀಡಿಂಗ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮಗೆ. ಲೈಕ್ ಇವತ್ತಿನ ಟಾಪಿಕ್ ನಿಮಗೆ ಆಲ್ರೆಡಿ ಗೊತ್ತಿದೆ. ಇಲ್ಲಿ ನಾನು ಟೂ ಆಪ್ಷನ್ಸ್ ಇಟ್ಟಿದ್ದೀನಿ. This is black crystal, this is green crystal, pile one, pile two ಅಂತ ತೊಗೋಬಹುದು. ಸೊ ನಿಮ್ಮ ಲೈಫಲ್ಲಿ ನೋಡಿ, this is not only for lovers, this is not only for love relationship. ಎಲ್ಲ ರೀತಿಯ ಒಂದು ರಿಲೇಷನ್ಶಿಪ್ ಬಗ್ಗೆ ನೀವು ಈ ವಿಡಿಯೋ ನೋಡ್ಬೋದು. ಫಾರ್ ಎಕ್ಸಾಂಪಲ್, ನಿಮ್ಮ ಲೈಫಲ್ಲಿ ನಿಮ್ಮ ಪಾರ್ಟ್ನರ್ ಇದ್ದಾರೆ, ಇನ್ನೊಬ್ರು ಯಾರೋ ಫ್ರೆಂಡ್ ಇದ್ದಾರೆ, ಅವ್ರು ನಿಮಗೋಸ್ಕರ ಜೆನ್ಯೂನ್ ಆಗಿ ಹ್ಯಾಪಿಯಾಗಿದ್ದಾರಾ ಅಥವಾ ಅವರು ನಿಮ್ಮ ಜೆನ್ಯೂನ್ ಫ್ರೆಂಡಾ ಅಲ್ವಾ ಅನ್ನೋದು ನೀವು ಇವತ್ತಿನ ವಿಡಿಯೋದಲ್ಲಿ ಜನರಲ್ ರೀಡಿಂಗ್ ಇರುತ್ತೆ, ಇದರಲ್ಲಿ ನಾವು ನೋಡೋಣ. So you can think about any two person. ಇದು only one pick a card ಅಂತ ತೊಗೋಬೇಡಿ. Black col black crystal for some person and green crystal for some other person ಅಂತ ಥಿಂಕ್ ಮಾಡಿಬಿಟ್ಟು ನೀವು ವಿಡಿಯೋ ನೋಡ್ಬೋದು. ಆ ವ್ಯಕ್ತಿ ನಿಮಗಾಗಿ ಸರಿಯಾದ ವ್ಯಕ್ತಿಯ, ಸರಿಯಾದ ಫ್ರೆಂಡಾ ಅಥವಾ ಅವರ ಒಂದು ಇಂಟ್ಯೂಷನ್, ರೈಟ್ ಇಂಟ್ಯೂಷನ್ ಏನಿದೆ ನಿಮಗಾಗಿ ಅನ್ನೋದು ನಾನು ಇವತ್ತು ಈ ರೀಡಿಂಗಲ್ಲಿ ಹೇಳ್ತೀನಿ. ಆ್ಯಂಡ್ ಈಗ ಬರ್ತೀನಿ to tell you the reason ನಾನು ಇಷ್ಟು ಟೈಮಿಂದ ಯಾಕೆ ವಿಡಿಯೋ ಮಾಡ್ತಾ ಇರಲಿಲ್ಲ ಅಂತ. So guys, first of all you have to congratulate me that ನಾವು I am actually five months complete ಆಗಿದೆ for my pregnancy. So <laughs> yeah, that was the main reason. And ಅದೊಂದು new journey, you know new experience, and I can't explain, you know, every new mothers can feel, because this is my first time. And yeah, I am very happy about that news. So ಇದು ಏಂತಕ್ಕೆ ನಾನು ಶೇರ್ ಮಾಡ್ತಾ ಇದ್ದೀನಿ ಇವತ್ತು ಅಂದರೆ, because time ಆಗಿಬಿಟ್ಟಿತ್ತು, ತುಂಬ ಟೈಮ್ ವೀಡಿಯೋ ಮಾಡಿರಲಿಲ್ಲ. ಪ್ಲಸ್ ನಾಳೆ ಗಣೇಶ ಹಬ್ಬ ಸಹ ಇದೆ. ಸೊ ಗಣೇಶ್ ಚತುರ್ಥಿ ಎಲ್ರಿಗೂ ಓಕೆ, ಹ್ಯಾಪಿ ಗಣೇಶ್ ಹಬ್ಬ ಅಂತಲೂ ವಿಶ್ ಮಾಡ್ತೀನಿ. ಆ್ಯಂಡ್ ಈ ರೀಸನಿಂದನೇ, because ಸ್ವಲ್ಪ ಹೆಲ್ತ್ ನನಗೇನೋ ಹುಷಾರಿರ್ತಿರ್ಲಿಲ್ಲ ಅಥವಾ ಈ ಪೀಪಲ್ can understand right, ಸ್ವಲ್ಪ ಆ ಈ ಸೆನ್ಸೇಷನ್ನು ಅದು ಇದು ಅಂತ I was not ready to make videos. Okay, even ನೀವು ಪರ್ಸ್ನಲ್ ರೀಡಿಂಗ್ಸ್ ಯಾರ್ಯಾರು ತೊಗೋತಿದ್ರಿ ನಿಮಗೂ ಗೊತ್ತಿರಬಹುದು, ನಿಮಗೆ ರೀಡಿಂಗ್ಸ್ ವೆರಿ ಆನ್ ಟೈಮ್ ಸಿಗ್ತಾ ಇರಲಿಲ್ಲ, ಸ್ವಲ್ಪ ಡಿಲೇ ಆಗ್ತಾ ಇತ್ತು <laughs> ಅಥವಾ ಒಂದೊಂದು ದಿನವೇ ಡಿಲೇ ಆಗಿಬಿಡ್ತಿತ್ತು. I never did that before, but because reading ಅಂದರೆ ಲೈಕ್ I I just ಹಾಗೆ ಕೂತ್ಕೊಳ್ಳೋದಲ್ಲ, ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕು ಅಲ್ಲಿ ಅಲ್ವಾ, ಅದಕ್ಕೆ ವಿಡಿಯೋಸ್ ಮಾಡ್ತಾ ಇರಲಿಲ್ಲ. ಆ್ಯಂಡ್ ಈಗ ಎಂತಕ್ಕಂದರೆ ಗಣೇಶ ಹಬ್ಬ ಇರೋದ್ರಿಂದನೇ ಸ್ಪೆಷಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ಒಂದು ಗುಡ್ ನ್ಯೂಸ್ ನಾನು ಎಲ್ಲರ ಜೊತೆನೂ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಈಗ I think ಇನ್ನೊಂದು ಫೋರ್ ಫೈವ್ ಮಂತ್ಸ್ವರೆಗೂ I will be available, I will work. ನನಗೆ ಎಷ್ಟಾಗುತ್ತೆ ಅಷ್ಟು ಕೆಲಸ ಡೆಫಿನೆಟ್ಲಿ ಮಾಡ್ತೀನಿ. ಅದಾದ ನಂತರ ಮತ್ತು ನಾನು ಸ್ವಲ್ಪ ರೆಸ್ಟ್ ತೊಗೋಬೇಕಾಗತ್ತೆ. And then definitely I will start continuing my work. So reason ಹೇಳೋದು ತುಂಬ ಇಂಪಾರ್ಟೆಂಟ್ ಇತ್ತು, because you all are very special to me. And ನಾಳೆ ಹಬ್ಬ ಇರೋದ್ರಿಂದ ಇವತ್ತು ನೈಟ್ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನೀವು ಯಾರ್ಯಾರು ಬೆಳಗ್ಗೆ ವಿಡಿಯೋ ನೋಡ್ತಿದ್ದೀರಾ ನಿಮ್ಮೆಲ್ರಿಗೂ ಈ ನ್ಯೂಸ್ ಗೊತ್ತಾಗುತ್ತೆ. <laughs> Okay, so okay so guys, ಈಗ ಆಫರ್ ಬಗ್ಗೆ ಅಂತ ಹೇಳಿದೆ. ಸೊ ಗಣೇಶ ಹಬ್ಬ ಇರೋದ್ರಿಂದ and also for my good news, my pregnancy news ನಾನು ನಿಮಗೆ ಶೇರ್ ಮಾಡಿರೋದ್ರಿಂದ I just give you an offer for everyone. ಯಾರ್ಯಾರು ತುಂಬ ಟೈಮಿಂದ ರೀಡಿಂಗ್ ತೊಗೋಬೇಕಂತಿದ್ರಿ, ನನ್ನ ಫೀಸ್ ಸ್ವಲ್ಪ ಡಿಫ್ರೆಂಟ್ ಇದೆ ಅಲ್ವಾ, ಹಾಗಾಗಿ ನಿಮಗೆ ಸ್ವಲ್ಪ ಅದು ತೊಗೊಳಕ್ಕಾಗಿರಲಿಲ್ಲ ಕೆಲವೊಬ್ಬರಿಗೆ ಅಂತ ಇದ್ದರೆ ಡೆಫಿನೆಟ್ಲಿ ಈ ದಿನ ಪ್ಲೀಸ್ ಮಿಸ್ ಮಾಡ್ಕೋಬೇಡಿ. ಓಕೆ, ನಿಮಗೆ ಈ ಗಣೇಶ ಹಬ್ಬ ಒಂದು ಸಲುವಾಗಿ ಪ್ಲಸ್ ನನ್ನ ಒಂದು ಗುಡ್ ನ್ಯೂಸ್ ನಾನು ಶೇರ್ ಮಾಡ್ತಿರೋದ್ರಿಂದ I am giving an discount offer. So ಯಾರ್ಯಾರು ಇಂಟ್ರೆಸ್ಟೆಡ್ ಇದ್ದೀರಾ ಪರ್ಸ್ನಲ್ ರೀಡಿಂಗ್ಸ್ ತೊಗೊಳಕ್ಕೆ, ಡೆಫಿನೆಟ್ಲಿ ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿಬಿಟ್ಟು ನೀವು ರೀಡಿಂಗ್ಸ್ನ ಬುಕ್ ಮಾಡ್ಕೋಬಹುದು. I just tell the price here only, no problem. So five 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 is my normal price ಅಲ್ವಾ. So for single question I use to charge. So ಈ ಒಂದು ದಿನ ಸ್ಪೆಷಲ್ ಡೇದಲ್ಲಿ I am charging only three three three. Okay, that will be the price for single question. Okay, and ನೀವು ನಿಮ್ಮ ಮೂರು ಪ್ರಶ್ನೆಗಳನ್ನು ಕೇಳಬಹುದು. ಅದಕ್ಕಿಂತ ಜಾಸ್ತಿ ಕೇಳೋದಿದ್ರೆ again the prices will be same only what before ನಾನು ಚಾರ್ಜ್ ಮಾಡ್ತಿದ್ದೆ ಅದು. ಸೊ ಲಿಮಿಟೆಡ್ ಥರನೇ ತೊಗೋಬಹುದು, because ತುಂಬ ಜನ ಮತ್ತು ಬುಕಿಂಗ್ಸ್ ಮಾಡಾದ ನಂತರ ನಾನು ರೀಡಿಂಗ್ ಮಾಡಬೇಕಲ್ವ ರಿಟರ್ನಲ್ಲಿ, ಅದಕ್ಕೆ. ಸೊ ಲಾಸ್ಟ್ ನಾನು ಒಂದು ಮೂರು ಕ್ವಶನ್ ಅಷ್ಟು ನಿಮಗೆ ಆಫರ್ ವೈಸ್ ಕೊಡ್ತಾ ಇದ್ದೀನಿ. ಓಕೆ, ಅಂದರೆ ಒಂದು ಕ್ವಶನ್ ನೀವೇನು ಬುಕ್ ಮಾಡ್ತಿದ್ದೀರಾ ಅದಕ್ಕೆ ನೀವು three hundred and thirty three rupees pay ಮಾಡಬೇಕಾಗತ್ತೆ. ಸೊ ಇನ್ ಕೇಸ್ ನಿಮ್ಮ ಹತ್ರ ಎರಡಿದೆ ಅಂದರೆ ಸಿಕ್ಸ್ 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 ಪೇ ಮಾಡಬೇಕಾಗತ್ತೆ. ತ್ರೀ ಕ್ವಶನ್ಸ್ ಇದ್ದಾವೆ ಅಂದರೆ definitely you have to pay nine nine nine. Okay, this is offer. Okay, so ಯಾರ್ಯಾರು ಇಂಟ್ರೆಸ್ಟ್ ಇದ್ದೀರಾ ಬುಕ್ ಮಾಡಿ. Okay, and yeah, one one more thing I want to tell you guys, booking ತುಂಬ ಜನ ಮಾಡಿಬಿಡ್ತೀರಾ, ಪೇಮೆಂಟ್ ಮಾಡ್ತೀರಾ, ಮ್ಯಾಮ್ ರೀಡಿಂಗ್ ರೀಡಿಂಗ್ ಅಂತೀರಾ. So it's not gonna work like that. Please ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ನೀವು ರೀಡಿಂಗ್ ಬುಕ್ ಮಾಡ್ಕೋತಾ ಇದ್ದೀರಾ ಅಂದರೆ ಪ್ಲೀಸ್ ಫಸ್ಟು ಪೇಮೆಂಟ್ ಆದ ನಂತರ ಸ್ಕ್ರೀನ್ಶಾಟ್ ಶೇರ್ ಮಾಡಿ. ಅದಾದ ನಂತರ ನಿಮ್ಮ ಫೋಟೋ, ನಿಮ್ಮ person photo in case relationship reading ಇದ್ದರೆ, ಆ್ಯಂಡ್ ನಿಮ್ಮಿಬ್ಬರ ಹೆಸರು, ಏಜ್, ಕರೆಂಟ್ ಪ್ಲೇಸ್, ಇಷ್ಟು ಡೀಟೇಲ್ಸ್ ಕಳಿಸ್ಬೇಕಾಗತ್ತೆ. ಆ್ಯಂಡ್ then ನಿಮ್ಮ ಒಂದು ಪ್ರಶ್ನೆ ಏನಿದೆ ಅದನ್ನು ವಾಯ್ಸ್ ನೋಟಲ್ಲಿ ಕಳಿಸಿ ಅಥವಾ ಟೆಕ್ಸ್ಟ್ ಮೆಸೇಜ್ ಮಾಡಿಬಿಟ್ಟು ಕಳಿಸಿ. ಓಕೆ, ಇಷ್ಟು ಮಾಡಿಬಿಟ್ಟು ಪ್ಲೀಸ್ ವೆಯ್ಟ್ ಮಾಡಿ, don't panic. ನಂಗೆ ರೀಡಿಂಗ್ ಯಾವಾಗ ಸಿಗುತ್ತೆ ಯಾವಾಗ ಸಿಗುತ್ತೆ ಅಂತ. Definitely will get reading in one or two days. Okay, ಆದಷ್ಟು ನಾಳೆನೇ ನಾನು ಸಬ್ಮಿಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇನ್ ಕೇಸ್ ಜಾಸ್ತಿ ರೀಡಿಂಗ್ಸ್ ಇದ್ದಾವೆ ಅಂದರೆ ಒನ್ ಡೇ ಎಕ್ಸ್ಟ್ರಾ ತೊಗೋತೀನಿ ಅಷ್ಟೇ. ಓಕೆ, ಸೊ ಇಷ್ಟೇ ಇಷ್ಟೇ ನಿಮಗೆ ಕ್ಲಿಯರ್ ಆದರೆ ಸಾಕು ಗೈಸ್. ಓಕೆ, ಸೊ ಇವಾಗ ನನ್ನ ವಾಯ್ಸ್ನ ಕೇಳ್ತಿರ್ಬೋದು, ಕೋಲ್ಡ್ ಆಗಿದೆ ನನಗೆ ಸ್ವಲ್ಪ, ಹಾಗಾಗಿ ಸ್ವಲ್ಪ ವಾಯ್ಸ್ ಇದಿದೆ. ಆ್ಯಂಡ್ ಆಗಾಗ ಸ್ವಲ್ಪ ಬಿಟ್ಟು ಬಿಟ್ಟು ಏನೋ ಸೆನ್ಸೇಷನ್ಸ್ ಆಗ್ತಾ ಇರೋದು. ಆ್ಯಂಡ್ ಆ ಒಂದು ಎನರ್ಜಿದಲ್ಲಿ ರೀಡಿಂಗ್ ಮಾಡೋಕ್ಕೆ ನನಗೆ ಯಾಕೋ ಮನಸ್ಸು ಆಗ್ತಾ ಇರಲಿಲ್ಲ. That's why ನಾನು ಯಾವುದೇ ರೀತಿಯ ವೀಡಿಯೋ ಮಾಡಿರಲಿಲ್ಲ. ಬಟ್ I really missed ನನ್ನ ಯೂಟ್ಯೂಬ್ ಸಬ್ಸ್ಕ್ರೈಬರ್ಸ್ ಎಲ್ಲರೂ ನನಗೆ ಪರ್ಸ್ನಲಿ ಮೆಸೇಜ್ ಮಾಡೋದು ಸ್ಟಾರ್ಟ್ ಮಾಡಿಬಿಟ್ರು, ಮ್ಯಾಮ್ ವೀಡಿಯೋ ಮಾಡಿ, ವಿಡಿಯೋ ಪೋಸ್ಟ್ ಮಾಡಿ ಅಂತ. ಅದಕ್ಕೆ ನಾನು ಓಕೆ, ಹಬ್ಬನೂ ಇದೆ ಆ್ಯಂಡ್ ಎಲ್ರಿಗೂ ವಿಶ್ ಮಾಡ್ದಂಗೂ ಆಗುತ್ತೆ, ಪ್ಲಸ್ಸು ಈ ಗುಡ್ ನ್ಯೂಸ್ ಶೇರ್ ಮಾಡ್ದಂಗೂ ಆಗುತ್ತೆ ಅಂತ ನಾನು ಇವತ್ತು ಈ ವಿಡಿಯೋ ಮಾಡ್ತಾ ಇದ್ದೀನಿ with a reading. And one more thing is, please ಯಾರ್ಯಾರು ರೀಡಿಂಗ್ ಬುಕ್ ಮಾಡ್ಕೋತಿದ್ದೀರಾ, please pray, bless the baby who will be coming very soon twenty twenty ಫೈವಲ್ಲಿ. So ಒಳ್ಳೆ ಒಂದು ಹೆಲ್ತ್ ಹೆಲ್ದಿ ಬೇಬಿ ಆಗಲಿ ಅಂತ ವಿಶ್ ಮಾಡಿ, because blessings is very important. Okay, so that was the update for today. And ಇಷ್ಟು ಟೈಮ್ ಆದ ನಂತರ ವಿಡಿಯೋ ಮಾಡಿರೋದ್ರಿಂದ I think ಸ್ವಲ್ಪ ಸರ್ಪ್ರೈಸಿಂಗ್ ಆಗಲಿ ಅಂತಲೇ I did that. And this is my new setup also. I think it looks good ಅನ್ಕೋತೀನಿ. ಓಕೆ ಗೈಸ್, ಸೊ ಈಗ we will start the reading. Okay, ಇಷ್ಟೊತ್ತು ನಿಮ್ಮ ಜೊತೆ ಮಾತಾಡಿದ್ದೀನಿ, ನಿಮಗೆ ಆಫರ್ ಬಗ್ಗೆ ಹೇಳಿದ್ದೀನಿ, ಎವ್ರಿಥಿಂಗ್ is done. So ಈಗ ಯಾ, ಇನ್ನು ಮುಂದೆ ನಾನು ಡೆಫಿನೆಟ್ಲಿ ಆದಷ್ಟು ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ವೀಡಿಯೋಸ್ ನಾನು ಪೋಸ್ಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Because after my delivery then I don't know ಮತ್ತೆ ಎಷ್ಟು ಟೈಮ್ ಆದಮೇಲೆ ವೀಡಿಯೋಸ್ ಮತ್ತೆ ಸ್ಟಾರ್ಟ್ ಮಾಡ್ತೀನಿ ಅಂತ. ಹಾಗಾಗಿ ಈಗ ಇನ್ನೊಂದೆಷ್ಟು ಫೋರ್ ಮಂತ್ಸಲ್ಲಿ ಎಷ್ಟು ವೀಡಿಯೋ ಮಾಡೋಕ್ಕಾಗತ್ತೆ ಮಾಡ್ತೀನಿ. Please understand the situation and pray for me. Okay, thank you guys. So ಈಗ ರೀಡಿಂಗ್ ಸ್ಟಾರ್ಟ್ ಮಾಡೋಣ. ಸೊ ನಾನು ಮುಂಚೆನೇ ಹೇಳಿದ್ದೀನಿ, ಯಾರಾದರೂ ಪರ್ಸನ್ ಬಗ್ಗೆ ಥಿಂಕ್ ಮಾಡಿ, ಹೌದು, ಯಾವುದೇ ವ್ಯಕ್ತಿ ಆಗಿರಲಿ, ಓಕೆ, ಈವನ್ ನಿಮ್ಮ ಫ್ರೆಂಡ್ ಆಗಿರಲಿ, ಯಾರೇ ಆಗಿರಲಿ, ಅವರು ಜೆನ್ಯೂನ್ ಆಗಿ ನಿಮಗೋಸ್ಕರ ಸರಿಯಾದ ವ್ಯಕ್ತಿಯ ಅಲ್ವಾ ಅನ್ನೋದು ನೋಡೋಣ. So will start with pile one. ಈ ಬ್ಲ್ಯಾಕ್ ಕ್ರಿಸ್ಟಲ್ ಯಾರು ಚೂಸ್ ಮಾಡಿದ್ದೀರಾ, ಯಾರ ಬಗ್ಗೆ ಥಿಂಕ್ ಮಾಡಿ ಚೂಸ್ ಮಾಡಿದ್ದೀರಾ, ನಿಮ್ಮ ಆ ವ್ಯಕ್ತಿ ಬಗ್ಗೆ ನೋಡೋಣ. ಓಕೆ, ಸೊ ನನಗೆ ಕಾರ್ಡ್ ಸಿಕ್ಕಿರೋದು ಟೆನ್ ಆಫ್ ಕಪ್ಸ್.
For pile one. Okay, so pile one ಯಾರ್ಯಾರು ಚೂಸ್ ಮಾಡಿದ್ದೀರಾ, for them first of all congratulations ಅಂತ ಹೇಳ್ತೀನಿ. ಈ ವ್ಯಕ್ತಿ definitely a family kind of person ಅಂತ ಹೇಳ್ಬೋದು. ಏನೋ ಒಂದು ಫ್ಯಾಮಿಲಿ ಥರ ನಿಮ್ಮನ್ನು ಟ್ರೀಟ್ ಮಾಡ್ತಾರೆ ಅಥವಾ ಅಷ್ಟು ರೈಟ್ಸ್ ನಿಮ್ಮ ಮೇಲೆ ತಗೋತಾರೆ ಅಂತ ಹೇಳ್ಬೋದು. ಇವ್ರು ನಿಮ್ಮ ಹಸ್ಬೆಂಡ್ ಆಗಿರ್ಬೋದು, ವೈಫ್ ಆಗಿರ್ಬೋದು, ಅಥವಾ ನಿಮ್ಮ ಫ್ಯಾಮಿಲಿ ರಿಲೇಟಿವ್ಸ್ ಆಗಿರ್ಬೋದು, ಅಥವಾ ಫ್ಯಾಮ್ಲಿನೇ ಅಲ್ಲ ಇವರು, but they treat you like a family. ಈ ವರ್ಡ್ ನನಗೆ ಸಿಗ್ತಾ ಇದೆ with this ten of cups. Okay, and in case ನೀವೇನಾದರೂ ರಿಲೇಷನ್ಶಿಪ್ ವೈಸ್ ಈ ರೀಡಿಂಗ್ ನೋಡ್ತಿದ್ದೀರಾ ಅಂದರೆ ಡೆಫಿನೆಟ್ಲಿ ಮ್ಯಾರೇಜ್ ಎನರ್ಜಿನೂ ಈ ಪರ್ಸನ್ ಜೊತೆ ನನಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. And you can be very happy with this partner ಅಂತ ಕಾಣಿಸ್ತಾ ಇದೆ. So hopefully pile number one ಯಾರ್ಯಾರು ಚೂಸ್ ಮಾಡಿದ್ದೀರಾ, ನಿಮಗೆ I think this person is very loyal ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರು ನಿಮ್ಮ ಜೊತೆ ತುಂಬ ಆ್ಯಕ್ಚುಲಿ ಡ್ರೀಮ್ಸ್, ಗೋಲ್ಸ್ ಎಲ್ಲ ಸೆಟ್ ಮಾಡ್ತಾ ಇದ್ದಾರೆ. ಒಂದು ಪರ್ಫೆಕ್ಟ್ ಫ್ಯಾಮಿಲಿ ಹೇಗಿರ್ಬೇಕು ಆ ಆ ಥರ ನೋಡ್ತಾ ಇದ್ದಾರೆ, ಅಥವಾ ನಿಮ್ಮನ್ನು ಅವ್ರ ಫ್ಯಾಮಿಲಿ ಮೆಂಬರ್ ಥರ ಅವರು ಏನೋ ಒಂದು ಮಾಡ್ಕೋಬೇಕಂತಿದ್ದಾರೆ ಅಂತ ಹೇಳ್ಬೋದು. ಅಥವಾ ಎನಿ ಕೈಂಡ್ ಆಫ್ ಸೆಲೆಬ್ರೇಷನ್ ನಿಮ್ಮ ಜೊತೆ ಅವ್ರು ಸೆಲೆಬ್ರೇಟ್ ಮಾಡ್ಬೇಕಂತ ಅವ್ರಿಗೆ ಆಸೆ ಇರ್ಬೋದು. ಸೊ ಟ್ರಾವೆಲಿಂಗ್ ಮಾಡೋದು ತುಂಬ ಆಸೆ ಇದೆ. ಸೊ ಓವರ್ ಆಲ್ ಒಂದು ಟ್ರೂ ಫ್ಯಾಮಿಲಿ ಮೆಂಬರ್ ಹೇಗೆ ಟ್ರೀಟ್ ಮಾಡ್ತಾರೆ ಆ ಥರ. ಸೊ ಈ ಪರ್ಸನ್ ತುಂಬ ಜೆನ್ಯೂನ್ ಇದ್ದಾರೆ, ಲಾಯಲ್ ಇದ್ದಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಪೈಲ್ ನಂಬರ್ ಒನ್ ಯಾರು ಚೂಸ್ ಮಾಡಿದ್ದೀರಾ, ಯಾರ ಬಗ್ಗೆ ಥಿಂಕ್ ಮಾಡಿ ಏನು ಚೂಸ್ ಮಾಡಿದ್ದೀರಲ್ಲ, ಈ ವ್ಯಕ್ತಿ ನಿಮಗಾಗಿ ಆ್ಯಕ್ಚುಲಿ ತುಂಬ ಪಾಸಿಟಿವ್ ಆ್ಯಂಡ್ ತುಂಬ ಒಳ್ಳೆಯ ವ್ಯಕ್ತಿ ನಿಮಗಾಗಿ ಅಂತ ಹೇಳ್ಬೋದು. Okay, thank you guys. ನಾವು ಪೈಲ್ ಟು, ಈ ಗ್ರೀನ್ ಕ್ರಿಸ್ಟಲ್ ಯಾರು ಚೂಸ್ ಮಾಡಿದ್ದೀರಾ, ಆ ವ್ಯಕ್ತಿ, ಆ ಪರ್ಸನ್ ನಿಮಗಾಗಿ ಸರಿಯಾ ಅನ್ನೋದು ನೋಡೋಣ. Okay, so the answer is Ace of Pentacles. It's a beautiful card. Definitely answer is yes. ಈ ಪರ್ಸನ್ ಡೆಫಿನೆಟ್ಲಿ ನಿಮಗಾಗಿ ತುಂಬ ಒಂದು ಪಾಸಿಟಿವ್ ವ್ಯಕ್ತಿ ಅಂತ ಹೇಳ್ಬೋದು, ಅಥವಾ ಒಳ್ಳೆ ಇಂಟೆನ್ಷನ್ ಇಟ್ಟಿರುವ ಅಂಥ ವ್ಯಕ್ತಿ ಅಂತ ಹೇಳ್ಬೋದು. ಆ್ಯಂಡ್ ಇವ್ರು ತುಂಬ ಒಂಥರ ಏನೋ ಅವರ career and financial stuffs and state ಅದು ಇದು ಸ್ಟೇಟಸ್ ಅದು ಇದು ಈ ಥರ ತುಂಬ ಗ್ರೌಂಡೆಡ್ ಆಗಿರಬೇಕು, ಆ ಥರ ಥಿಂಕ್ ಮಾಡುವಂತಹ ವ್ಯಕ್ತಿ ಇವರು ಅಂತ ಅನಿಸ್ತಾ ಇದೆ. ಆ್ಯಂಡ್ ಅವರು ನಿಮ್ಮನ್ಗೆ ನಿಮಗೆ ಆ್ಯಕ್ಚುಲಿ ತುಂಬ ಫೈನಾನ್ಷಿಯಲಿ ನಿಮಗೆ ತುಂಬ ಸ್ಟ್ರಾಂಗ್ ಆಗಿ ಹೆಲ್ಪ್ ಮಾಡುವಂತಹ ವ್ಯಕ್ತಿ ಆಗಿದ್ದಾರೆ ಅಂತ ಹೇಳ್ಬೋದು, ಅಥವಾ ಒಂದು ಸ್ಟ್ರಾಂಗ್ ಕಮಿಟ್ಮೆಂಟ್ ಕೊಡುವಂಥ ವ್ಯಕ್ತಿ ಅಂತ ಹೇಳ್ಬೋದು. ಆ್ಯಂಡ್ ಆಲ್ಸೋ ಒಂದು ಸ್ಟ್ರಾಂಗ್ ಫ್ರೆಂಡ್ಶಿಪ್ ಕಾಣಿಸ್ತಾ ಇದೆ, ಒಳ್ಳೆ ಬಾಂಡಿಂಗ್ ಇದೆ, ಟ್ರೂ ಆಗಿರ್ತಾರೆ. ಸಿ ಸಮ್ಟೈಮ್ಸ್ ನಾವು ಕೆಲವೊಬ್ರ ಹತ್ರ ಸುಳ್ಳು ಹೇಳ್ತೀವಿ because we don't feel ಅವ್ರು ಅದನ್ನು ಕೇಳಿಸ್ಕೊಂಡು ನಮ್ಮ ಜೊತೆ ಹೇಗೆ ಬಿಹೇವ್ ಮಾಡ್ತಾರೋ ಅದು ನಮಗೆ ಗೊತ್ತಿರಲ್ಲ, ತಪ್ಪು ತಪ್ಪಾಗಿ ಥಿಂಕ್ ಮಾಡಿಬಿಡ್ತಾರೇನೋ ಅಂತ ಅನಿಸ್ತಿರುತ್ತೆ. ಹಾಗಾಗಿ ಸಮ್ಟೈಮ್ಸ್ ಫ್ಯಾಮ್ಲಿನೇ ಇರಲಿ ಯಾರಾದರೂ ಇರಲಿ, ನಾವು ಅವ್ರ ಹತ್ರ ಎಲ್ಲ ಶೇರ್ ಮಾಡಲ್ಲ. ಬಟ್ ಈ ವ್ಯಕ್ತಿ, ನೀವು ಯಾ ಯಾರ ಬಗ್ಗೆ ಥಿಂಕ್ ಮಾಡಿ ಚೂಸ್ ಮಾಡಿದ್ದೀರಾ, this person is like very open with you. ನಿಮ್ಮ ಹತ್ರ ಎಲ್ಲ ಮಾತುಗಳನ್ನು ಹೇಳ್ತಾರೆ, ಹಾನೆಸ್ಟಾಗಿ ಹೇಳ್ತಾರೆ. It's not like okay ನಿಮಗೆ ಈ ಮಾತು ಹೇಳಿದ್ರೆ ಹರ್ಟ್ ಆಗುತ್ತೆ, ಹೇಳಬಾರ್ದು. It's not like that. They will share everything and they will be very very ಏನು ಓಪನ್ ಮೈಂಡೆಡ್ ಅಂತ ಹೇಳ್ಬೋದು. ಸೊ ಅಗೇನ್ ಪೈಲ್ ಟೂದಲ್ಲಿ ಯಾರು ಯಾವ ಯಾವ ವ್ಯಕ್ತಿ ಬಗ್ಗೆ ಥಿಂಕ್ ಮಾಡ್ತಿದ್ರಿ, ಅವ್ರು ಆ್ಯಕ್ಚುಲಿ ತುಂಬ ಒಂದು ಕರಿಯರ್ ಓರಿಯೆಂಟ್ ಅಂತ ಹೇಳ್ಬೋದು. ಪಾಸಿಟಿವಿಟಿ ಕಡೆ ಬಿಲೀವ್ ಮಾಡುವಂಥ ವ್ಯಕ್ತಿ ಅಥವಾ ಮ್ಯಾನಿಫೆಸ್ಟೇಷನ್ ಮಾಡುವಂಥ ವ್ಯಕ್ತಿ, ಅಥವಾ ಲೈಫಲ್ಲಿ ಮನಿ ಜಾಸ್ತಿ ಅಟ್ರ್ಯಾಕ್ಟ್ ಮಾಡಬೇಕು ಅಥವಾ ಮನಿ is very important ಅನ್ನುವಂಥ ಥಿಂಕಿಂಗಲ್ಲಿರೋ ವ್ಯಕ್ತಿ, ಅಥವಾ ನಿಮಗೆ ತುಂಬ ಫೈನಾನ್ಷಿಯಲಿ ನಿಮಗೆ ಯಾವಾಗ ಯಾವಾಗ ನೀಡಿದೆ ಆಗ ಹೆಲ್ಪ್ ಮಾಡಿರ್ಬೋದು ಇವರು, ಅಥವಾ ನಿಮಗೆ ತುಂಬ ಲೈಕ್ ಏನೋ ಪುಷ್ ಮಾಡ್ತಾರೆ ನಿಮ್ಮ ಕೆಲಸಕ್ಕಾಗಿರಲಿ, ನಿಮ್ಮ ಡ್ರೀಮ್ಸಿಗಾಗಿರಲಿ. You know this person is very supportive ಅಂತ ಹೇಳ್ಬೋದು. ಸೊ ಈ ಥರ ಒಂದು ವ್ಯಕ್ತಿ ಇವರು. And this person is again a very loyal friend to you. So I think ಇವ್ರ ಫ್ರೆಂಡ್ಶಿಪ್ ಏನಾದರೂ ನಿಮ್ಮದು ಇತ್ತು ಅಂದರೆ please don't lose this person ಅಂತ ಹೇಳ್ತಾ ಈ ರೀಡಿಂಗ್ ಇಲ್ಲೇ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ಯಾರ್ಯಾರು ಪರ್ಸ್ನಲ್ ರೀಡಿಂಗ್ಸಿಗಾಗಿ ಇಂಟ್ರೆಸ್ಟೆಡ್ ಇದ್ದೀರಾ, ವಿತ್ Discount offer use ಮಾಡ್ಕೊಳ್ಳೋಕ್ಕೆ, ಡೆಫಿನೆಟ್ಲಿ ನನಗೆ ನೀವು ಈಗಲಿಂದನೇ ಬುಕ್ಕಿಂಗ್ ಮಾಡೋದು ಸ್ಟಾರ್ಟ್ ಮಾಡಬಹುದು. ಆ್ಯಂಡ್ ರೀಡಿಂಗ್ಸ್ ನಿಮಗೆ ಅದೇ ಹೇಳಿದ್ನಲ್ಲ, ಒನ್ ಆರ್ ಟೂ ಡೇಸ್, ಅಂದರೆ ನಾಳೆಯಿಂದನೇ ಆ್ಯಕ್ಚುಲಿ ಆಫರ್ ಸ್ಟಾರ್ಟ್ ಆಗ್ತಿದೆ. ಸೊ I think ನಾಳೆ ಅಥವಾ ನಾಡಿದ್ದಲ್ಲಿ ನಿಮಗೆ ರೀಡಿಂಗ್ ಸಿಕ್ಬಿಡುತ್ತೆ, don't worry. And ninety nine percent I will try ನಾಳೆನೇ ಎಲ್ರಿಗೂ ರೀಡಿಂಗ್ ಸಿಗಲಿ ಅಂತ, ಸೇಮ್ ಡೇ ಸೇಮ್ ಡೇನೇ ರೀಡಿಂಗ್ ಸಿಗಲಿ ಅಂತ. In case of any other stuffs, please, one day ಮಾತ್ರ ಡಿಲೇ ಆಗುತ್ತೆ, ಅದನ್ನು ನೀವು ಸ್ವಲ್ಪ ಮ್ಯಾನೇಜ್ ಮಾಡ್ಕೋಬೇಕಾಗತ್ತೆ. Okay, and yeah, that's it for today. And ಈಗ ನಾನು <laughs> I really like in the mood, like ತುಂಬ ವೀಡಿಯೋಸ್ ಮಾಡಬೇಕು ಅನ್ನೋ ಮೂಡಲ್ಲಿದ್ದೀನಿ. ಹಾಗಾಗಿ ಆದಷ್ಟು ವೀಡಿಯೋಸ್ ನಾನು ಮಾಡ್ತಾ ಹೋಗ್ತೀನಿ on different different topics. So please ನೀವು ವೀಡಿಯೋಸ್ಗಳನ್ನು ನೋಡಬಹುದು, because when I am going to stop videos ಅದು ಈಗ ಹೇಳೋಕ್ಕಾಗಲ್ಲ. ಅದಕ್ಕೆ ಈಗ ಎಷ್ಟು ಟೈಮ್ವರೆಗೂ ವೀಡಿಯೋಸ್ ಮಾಡೋಕ್ಕಾಗತ್ತೆ, I will definitely post. And ನಿಮ್ಮ ರಿಕ್ವೆಸ್ಟ್ ಇದ್ದರೆ, ಬೇರೆ ವೀಡಿಯೋಸ್ ಮಾಡಿ ಅಂತಿದ್ರೆ, ಡೆಫಿನೆಟ್ಲಿ ಕಾಮೆಂಟ್ಸಲ್ಲಿ ತಿಳಿಸಿ. ಆ್ಯಂಡ್ ಈ ಆಫರ್ನ ಡೆಫಿನೆಟ್ಲಿ ಎಲ್ಲರೂ ಯುಟಿಲೈಸ್ ಮಾಡ್ಕೊಳ್ಳಿ, ಯಾಕಂದರೆ I don't provide discount offers, ಆಗಾಗ ನಾನು ಪ್ರೊವೈಡ್ ಮಾಡಲ್ಲ. ಸೊ ಈಗ I think ತುಂಬ ಟೈಮ್ ಆದಮೇಲೆ ಪ್ರೊವೈಡ್ ಮಾಡ್ತಾಯಿದ್ದೀನಿ. ಎಲ್ಲರೂ ಇದನ್ನು ಡೆಫಿನೆಟ್ಲಿ ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ. See you all, God bless you all, and ಬೇಗ ನೆಕ್ಸ್ಟ್ ವಿಡಿಯೋ ಬರುತ್ತೆ. Okay, thank you.